ನಮಸ್ತೆ ಫ್ರೆಂಡ್, ಇವತ್ತು ನೋಡಿ ನಾನು ಕೆಂಪು ಚಟ್ನಿ ಮಾಡತ್ತೀನಿ. ಮಮ್ಮಿ ಊರಿಂದ ಬಂದಿದ್ದರು, ಕೆಂಪು ಕಾಯಿ ತೊಗೊಂಬಂದಿದ್ರು ಹೊಲದಾಗಿನ. ಇವನ್ನ ಕೆಂಪು, ನಾವು ಕೆಂಪು ಖಾರ ಅಂತೀವಿ, ಕೆಂಪು ಚಟ್ನಿ ಅಂತೀವಿ. ನೋಡಿ ಈ ಥರ ಇಷ್ಟು ಇವನ್ನ ತುಂಬ ತಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಕೆಂಪು ಚಟ್ನಿ, ಶೇಂಗಾದ ಕಾಳು ಚಟ್ನಿ ಅಂದ್ರೆ ನೀವು ಹುರ್ಗಡ್ಲಿ ಚಟ್ನಿ ಅಂತೀರಿ. ಇವತ್ತು ನಾನು ಇವೆರಡು ಥರ ಚಟ್ನಿ ಮಾಡ್ಕೊತೀನಿ. ಅಂದ್ರೆ ದಿಢೀರ್ನ ದೋಸೆ ಅದು ಮಾಡಿದ್ರೆ ದೋಸೆಗೆ ಹಚ್ಕೊಡಕ್ಕೆ ಬರ್ತೈತೆ ಅಂಥೇಳಿ ನಾನು ದೋಸೆಗೆ ನೆನೆ ಹಾಕಿದ್ದೆ. ಅದಕ್ಕೆ ದೋಸೆಗೆ ತುಪ್ಪ ಇದನ್ನು ಹಚ್ಕೊಟ್ರೆ ಏನು ಪಲ್ಯನೂ ಇಲ್ಲದ ಮಕ್ಕಳು ಹಂಗೆ ತಿನ್ಬೋದು ರೋಲ್ ಮಾಡಿಕೊಟ್ರೆ. ಅದಕ್ಕೆ ಈ ಥರ ನೋಡಿ ಸ್ವಲ್ಪ ಹುರ್ಕೋಬೇಕು ಇವನ್ನ. ಚಟ್ನಿ ಭಾಳ ರುಚಿಕರವಾಗಿ ಆಕತ್ತಿದೆ, ಕೆಂಪು ಖಾರ ಅಥವಾ ಕೆಂಪು ಚಟ್ನಿ. ನೋಡಿ ಇನ್ನೊಂದು 2 ನಿಮಿಷ ಹುರಿದ್ರೆ ಸಾಕು. ಸ್ವಲ್ಪ ಸ್ವಲ್ಪ ಹಿಂಗೆ ಎಣ್ಣೆ ಹಾಕೀನಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈಗ ನೋಡಿ ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಬೆಲ್ಲ, ಸ್ವಲ್ಪ ಲಿಂಬೆ ಅನ್ನಾರ ಇಲ್ಲಕ್ಕ ಹುಂಚಿ ಅನ್ನಾರ ಹಾಕಿ ಮಾಡಿದ್ರೆ ಖಾರನ ಆಗೋದಿಲ್ಲ ಚಟ್ನಿ. ಚಪಾತಿಗೂ ತುಪ್ಪ ಚಪಾತಿ ರೋಲ್ ಮಾಡ್ಕೊಂಡು ತಿನ್ಬೋದು. ದಿಢೀರ್ನ ಮಕ್ಕಳ ಬಾಕ್ಸಿಗೂ ಹಾಕಿ ರೋಲ್ ಮಾಡಿ ಇಡ್ಬೋದು. ನೋಡಿ ನಾನೀಗ ಶೇಂಗಾದ ಕಾಳು ಹುರಿದಿಟ್ಕೊಂಡಿದ್ನಲ್ಲ ಅವನ್ನ ಈ ಥರ ನಾನೇನು ಸಿಪ್ಪಿ ತೆಗೆದಿಲ್ಲ, ಸಿಪ್ಪಿ ತೆಗೆದನು ಹಾಕ್ಬೋದು ಅಥವಾ ಸಿಪ್ಪೆ ಇರ್ತನೂ ಹಾಕ್ಬೋದು. ಈಗ ಇದಕ್ಕೆ ನೋಡಿ ಇಲ್ಲೇ ಜೀರಿಗೆ ತೊಗೊಂಡೀನಿ, ಬೆಳ್ಳುಳ್ಳಿ, ಕೊತ್ತಂಬರಿ, ನೋಡಿ ಅಡುಗೆ ಉಪ್ಪು, ಖಾರ. ಈಗ ನೋಡಿ ಬೆಳ್ಳುಳ್ಳಿ ಹಾಕ್ತೀನಿ, 2 ಸ್ಪೂನ್ ಜೀರಿಗೆ ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೋಡಿ ಈಗ ನಾನು ಇದಕ್ಕೆ 2 ಸ್ಪೂನ್ ಖಾರ ಹಾಕ್ತೀನಿ. ನಾವು ಮನೆಯಲ್ಲೇ ಕುಟ್ಟಿ ಪೌಡ್ರ್ ಮಾಡಿದ ಖಾರ ಇದು, ಮೆಣಸಿನ್ಕಾಯಿ ತಂದು. ನೋಡಿ ಈಗ ಇದೆಲ್ಲ ಹಾಕೇನಲ್ಲ, ಇದನ್ನು ಪೌಡ್ರ್ ಮಾಡ್ಕೊಂಬರೋಣ. ನೋಡಿ ಈ ಥರ ಶೇಂಗಾ ಚಟ್ನಿ ರೆಡಿ ಆಗೈತಿ.
ನಿಮಗೆ ಇನ್ನೂ ಕಲರ್ ಬೇಕಂದರೆ, ನಾವು ಖಾರ ಕಡಿಮೆ ತಿಂತೀವಿ, ನಿಮಗೆ ಬೇಕಂದರೆ ಇನ್ನೂ ಖಾರ ಹಾಕು. ಈ ಥರ ತರಿ ತರಿಯಾಗಿ ರುಬ್ಕೊಂಡು ಬಂದ್ರೆ ಮನೆಯಲ್ಲೇ ಉಪ್ಪಿಟ್ಟು ಮಾಡಿದ್ರೆ, ಅವಲಕ್ಕಿ ಮಾಡಿದ್ರೆ, ಚಪಾತಿಗೆ ಎಲ್ಲದಕ್ಕೂ ಹಚ್ಕೋಬೋದು. ನೋಡಿ ಯಾವ ಥರ ಕಾಳು ಕಾಳು ಕಾಳಾಗಿದೆ. ಭಾಳ ರುಚಿ ಅನಿಸ್ತೈತಿ ಫ್ರೆಂಡ್. ಈ ಥರ ಒಮ್ಮೆ ಮಾಡ್ಕೊಂಡು ತಿಂದು ನೋಡಿ. ನೋಡಿ, ಈಗೇನು ನಾನು ಶೇಂಗಾ ಚಟ್ನಿ ಮಾಡಿದ್ನಲ್ಲ, ಶೇಂಗಾ ಚಟ್ನಿಗೆ ನಾನೀಗ ಈಗೇನು ಹುರಿದ ಮೆಣಸಿನ್ಕಾಯಿ ಹಾಕ್ಕೋತೀನಿ. ನೋಡಿ, ಇವಿಷ್ಟು ಹುರಿದ ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಬಿಡ್ತೀನಿ. ಆಮೇಲೆ ನೀವು ಎಷ್ಟು ಬೇಕಷ್ಟು ಕೊತ್ತಂಬರಿ ಹಾಕಿದರೂ ಟೇಸ್ಟೇ ಅಲ್ಲ ಕೊತ್ತಂಬರಿ. ನೋಡಿ, ಇಷ್ಟು ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ತೀನಿ. ನೀವು ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು ಇದನ್ನು. ನೋಡಿ, ಒಂದೆರಡು ಶುಂಠಿ ಬೆಳ್ಳುಳ್ಳಿ ಇದು ಪೀಸ್ ಕಟ್ ಮಾಡ್ಕೊಂಡಿದ್ದೆ ಹಾಕಿದ್ದು. ನೋಡಿ, ಇಷ್ಟು ಹುಣಸೆಹಣ್ಣು ನೋಡಿ, ಹೌದಾ, ಹುಣಸೆಹಣ್ಣು ಹಾಕ್ತೀನಿ. ನೋಡಿ, ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ. ನೋಡಿ, 2 ಸ್ಪೂನ್ ಜೀರಿಗೆ, 4 ಜವಾರಿ ಬೆಳ್ಳುಳ್ಳಿ ಗಡ್ಡಿ ಹಾಕಾಕತ್ತೀನಿ. ನಿಮ್ಮ ಕಡೆ ಯಾವ್ದು ಇರ್ತೈತೆ ಅದನ್ನ ಹಾಕ್ರಿ. ನಮ್ಮದು ಹೊಲದಲ್ಲಿತ್ತು, ಅದನ್ನು ನಾನು ಹಾಕಾಕತ್ತೀನಿ. ಈಗ ಇದನ್ನು ನೀರು ಹಾಕಬಾರ್ದು, ಹಂಗೆ ಪೇಸ್ಟ್ ಮಾಡಬೇಕು. ಹಂಗೆ ಪೇಸ್ಟ್ ಆಗ್ತೈತಿ ಇದು. ಹುರಿದಿರ್ತೀವಲ್ಲ, ಪೇಸ್ಟ್ ಆಗ್ತೈತಿ. ಯಾವ ಥರ ಪೇಸ್ಟ್ ಮಾಡ್ಕೊಂಬರ್ತೀನಿ ಅನ್ನೋದು ನೋಡಿರಿ. ಈಗ ಇದಕ್ಕೆ ರುಚಿಕರವಾಗಿ ಉಪ್ಪು ನೋಡಿ, ಹೌದಾ, ಸಾಕು. ಇಷ್ಟು ಹಾಕಿ ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು. ಅನ್ನ, ತುಪ್ಪ, ಉಪ್ಪಿನಕಾಯಿ, ಬಾಜು ಕೆಂಪು ಚಟ್ನಿ ಹಾಕ್ಕೊಂಡು ತಿಂದುಬಿಟ್ರೆ ಯಾವ ಸಾಂಬಾರು ಬೇಡ ಫ್ರೆಂಡ್. ನೋಡಿ, ಈ ಥರ ಖಾರ ರೆಡಿಯಾಗಿದೆ. ಹೌದಾ, ಕಾಣ್ತೈತೆ ನಿಮ್ಗೆ ನೋಡಿ. ಈ ಥರ ಮಿಕ್ಸಿ ಮಾಡ್ಕೊಂಬಂದೀನಿ. ಈಗ ನಾನು ಇದನ್ನಷ್ಟೇ ಹಿಂಗೆ ತೆಗೆದಿಟ್ಕೊಳ್ಳೋದಿಲ್ಲ ಫ್ರೆಂಡ್. ಈಗ ನಾನು ಏನು ಮಾಡ್ತೀನಂದ್ರೆ ನೋಡಿ, ಇಲ್ಲೊಂದು ಬಾಳ್ಗೆ ಇಟ್ಟೀನಿ, ಬಾಳ್ಗಿನ ಕಾಯಾಕಿಡ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಬಿಡೋಣ. ಇದನ್ನು ಇನ್ನೂ ಟೇಸ್ಟಾಗಿ ಆಗ್ತೈತಿ. ಈಗ ಏನು ಮೆಣಸಿನ್ಕಾಯಿ ಹುರಿದಿದ್ನೆಲ್ಲ ಅದ ಬಾಳ್ಗೆ ಇದು. ಈಗ ನೋಡಿ, ಎಣ್ಣೆ ಕಾದಿದೆ. ಈಗ ರುಬ್ಬಿರೋ ಖಾರ ಹಾಕ್ತೀನಿ. ನೋಡಿ, ಈ ಖಾರನ ಈ ಥರ ಕೈ ಬಿಡದೆ ಈ ಥರ ಎಣ್ಣೆಯಲ್ಲೇ ಹಿಂಗೆ ಹುರ್ಕೋಬೇಕು. ಹುರ್ಕೊಂಡ್ರೆ ಖಾರ ರೆಡಿ. ಇದನ್ನ ಈ ಹಿಂಗೆ ತಗೊಂಡು ಬಾಯಲ್ಲಿ ತಿನ್ಬೋದು. ಅಷ್ಟು ರುಚಿಯಾಗಿ ಹುಳಿ ಹುಳಿ, ಖಾರ ಖಾರ, ಸಿಹಿ ಸಿಹಿ ಎಲ್ಲ ಆಗಿದೆ ಫ್ರೆಂಡ್. ಒಮ್ಮೆ ಮಾಡ್ಕೊಂಡು ತಿಂದ ಕಮೆಂಟ್ ಮಾಡಿ.
ನೋಡಿ, ಈ ಥರ ಹುರಿಯೋದು ಫ್ರೆಂಡ್. ಇದು ನೋಡಿ, ಈ ಥರ ಎಣ್ಣೆಲಿ ಹುರಿದ್ರೆ ಇನ್ನೂ ಖಾರ ಕಲರ್ ಬರ್ತೈತಿ ಇದು. ನೋಡಿ, ಯಾವ ಥರ ಕಲರ್ ಬರತ್ತಿದೆ ಅನ್ನೋದು. ಹೌದಾ? ಆಲ್ಮೋಸ್ಟ್ ಎಲ್ಲ ಎಣ್ಣೆ ಎಲ್ಲ ಇದಕ್ಕೆ ಹಿಡ್ಕೊಂಡೈತಿ. ನೋಡಿ ಯಾವ ಥರ. ನೀವು ಬೇಕಾದಷ್ಟು ದಿವ್ಸ ಇಟ್ಕೊಂಡು, ನಾವು ಒಂದೇ ತಿಂಗಳು ಹೇಳೀನಿ, ನೀವು ಬೇಕಾದಷ್ಟು ದಿವ್ಸ ಇಟ್ಕೊಂಡು ತಿನ್ಬೋದು, ಏನೂ ಕೆಡೋದಿಲ್ಲ ಫ್ರೆಂಡ್. ಇದು ಅಷ್ಟು ರುಚಿಕರವಾಗೇ ಇರ್ತೈತಿ ಇದು. ನೋಡಿ, ನಮ್ಮ ಕೆಂಪು ಚಟ್ನಿ ರೆಡಿ. ನೋಡಿ, ಎರಡು ಶೇಂಗಾ ಚಟ್ನಿ, ಕೆಂಪು ಖಾರ ಈ ಥರ ಡಬ್ಬಿಯೊಳಗೆ ಹಾಕಿ ಸ್ವಲ್ಪ ಆರಿಂದ ಬಾಯಿ ಮುಚ್ಕೊಂಡು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ನೀವು ಆಫೀಸ್ಗೆ ಹೋಗೋರಿದ್ರೆ ದೋಸೆಗೆ ಇದನ್ನಷ್ಟೇ ತುಪ್ಪ ಇದನ್ನ ಹಚ್ಕೊಂಡು ಎರಡು ದೋಸೆ ತಿಂದು ಚಪಾತಿಗೆ ರೋಲ್ ಮಾಡಿ ಇಟ್ಕೊಂಡು ಹೋಗ್ಬಿಡ್ಬೋದು. ನೋಡಿ, ಈ ಥರ ರೆಡಿಯಾಗಿದೆ ಶೇಂಗಾ ಚಟ್ನಿ, ಕೆಂಪು ಚಟ್ನಿ.